ಈಗಾಗಲೇ ತಮಗೂ ಗೊತ್ತಿದೆ ಇವತ್ತು ಕಾಂಗ್ರೆಸ್ ಸರ್ಕಾರ ವಫ್ ಮುಖಾಂತರ ಅನೇಕ ಈ ಒಂದು ರೈತರ ಜಮೀನುಗಳನ್ನು ಮಠಮಾನ್ಯಗಳನ್ನು ಮಠದ ಜಾಗಗಳನ್ನು ಕಿತ್ಕೊಳ್ಳಿಕ್ಕೆ ಈ ವಫ್ ಮೂಲಕ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ ಇದನ್ನು ಈಗಾಗಲೇ ಸನ್ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ಕೇಂದ್ರದೊಳಗೆ ಈ ವಫ್ ಕಾಯ್ದೆಗೆ ಒಂದು ತಿದ್ದುಪಡಿಯನ್ನು ತಂದು ರೈತರಿಗೆ ಮಠಮಾನ್ಯಗಳಿಗೆ ಮತ್ತು ಯಾರ್ಯಾರು ತಮ್ಮ ಜಮೀನುಗಳನ್ನು ಆಸ್ತಿಗಳನ್ನು ಕಳು ಕಳೆದುಕೊಳ್ತಾ ಇದ್ದಾರೆ ಇರ್ರೆಸ್ಪೆಕ್ಟಿವ್ ಆಫ್ ಎನಿ ರಿಲಿಜನ್ ಎಲ್ರಿಗೂ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕು ಹೇಳಿ ಜಗದಂಬಿಕಾ ಪಾಲ್ ಅವರ ನೇತೃತ್ವದೊಳಗೆ ಒಂದು ಕಮಿಟಿಯನ್ನು ಕೂಡ ರಚನೆ ಮಾಡಿ ಆ ಒಂದು ಕಮಿಟಿಯ ಒಂದು ವರದಿಯನ್ನು ಕೂಡ ತೆಗೆದುಕೊಂಡು ನ್ಯಾಯವನ್ನು ಅಂತ ಹೇಳಿ ಈಗಾಗಲೇ ನರೇಂದ್ರ ಮೋದಿಜಿಯವರು ನಿರ್ಧಾರ ಮಾಡಿದ್ದಂಥದ್ದು ಆ ಒಂದು ಮೋದಿಜಿಯವರ ಸೂಚ ಒಂದು ಸೂಚನೆಯ ಮೇರೆಗೆ ನಮ್ಮ ರಾಜ್ಯದ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರವರು ಈ ಒಂದು ವಫ್ ಹೋರಾಟವನ್ನು ಕೈಗೆತ್ತಿಕೊಂಡು ಮೂರು ತಂಡಗಳನ್ನು ರಚನೆ ಮಾಡಿ ಇಲ್ಲಿ ವರದಿಯನ್ನು ಸಲ್ಲಿಸುವಂತೆ ಸೂಚನೆ ನೀಡಿದರು ಅದರಂತೆ ಈಗಾಗಲೇ ತಮಗೆ ಗೊತ್ತಿದೆ ಗೋವಿಂದ ಕಾರಜೋಳ ಸಾಹೇಬರ ಒಂದು ನೇತೃತ್ವದೊಳಗೆ ಬಿಜಾಪುರದೊಳಗೆ ಯಾವ್ಯಾವ ಆಸ್ತಿಗಳನ್ನು ವಫ್ ಅಂಡರ್ದೊಳಗೆ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಆಗಿದೆ ಅನ್ನತಕ್ಕಂಥದ್ದನ್ನು ಕೂಡ ವಿಸ್ತಾರವಾಗಿ ಹೇಳಿದ್ರು ಇದೊಂದು ಭಾರತೀಯ ಜನತಾ ಪಕ್ಷದ ಅಡಿಯಲ್ಲಿ ನಡೀತಕ್ಕಂತಹ ಒಂದು ಹೋರಾಟ ಆದರೆ ಇಲ್ಲೇನಾಗಿದೆ ಅಂತಂದರೆ ಭಾರತೀಯ ಜನತಾ ಪಕ್ಷ ವಫ್ ಹೋರಾಟ ಏನಿದೆ ಇದನ್ನು ಕೈಗೆತ್ತಿಕೊಂಡಾಗ ನಮ್ಮ ನಗರ ಶಾಸಕರಾದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತಮ್ಮದೇ ಆದಂತಹ ಒಂದು ಗುಂಪನ್ನು ರಚನೆ ಮಾಡಿಕೊಂಡ ಪಕ್ಷದ ಒಂದು ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿ ಈ ಒಂದು ರೈತರಿಗೆ ನ್ಯಾಯವನ್ನು ಕೊಡಿಸ್ತಾ ಇದ್ದೀನಿ ಈ ಹೋರಾಟದ ಒಂದು ಕ್ರೆಡಿಟ್ ತಗೊಳ್ಳುವ ಸಲುವಾಗಿ ಒಂದು ಪ್ಯಾರಲಲ್ ಹೋರಾಟವನ್ನು ಪ್ರಾರಂಭ ಮಾಡಿದರು ಮತ್ತು ನಿಮಗೆ ಗೊತ್ತಿದೆ ಬೀದರ್ದೊಳಗೆ ಏನಾಯಿತು ಅನ್ನೋದು ಕೂಡ ಅದನ್ನು ಅಲ್ಲಿಯ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು ವಿರೋಧ ಮಾಡಿದರು ಹಾಗಿದ್ದಾಗ್ಯೂ ಕೂಡ ಬಿಡ್ತು ಅಂತಂದರೆ ಈ ಒಂದು ನಗರ ಶಾಸಕರ ನೇತೃತ್ವದೊಳಗೆ ನಡೀತಕ್ಕಂತಹ ಹೋರಾಟ ಬಿಡ್ತು ಅಂತಂದರೆ ಮಾಧ್ಯಮದೊಳಗೆ ಎರಡು ಬಣಗಳ ಹೋರಾಟ ಅಂಥೇಳಿ ಗುರುತಿಸಲ್ಪಟ್ಟಿದೆ ಇವತ್ತು ನಿಜವಾಗಿ ಯಾವ ಉದ್ದೇಶದಿಂದ ಭಾರತೀಯ ಜನತಾ ಪಕ್ಷ ರೈತರಿಗೆ ನ್ಯಾಯವನ್ನು ಕೊಡಿಸಬೇಕು ಅಂತಕ್ಕಂತಹ ಹೋರಾಟವನ್ನು ವಿಜೇಂದ್ರ ಅವರ ನೇತೃತ್ವದೊಳಗೆ ಮತ್ತು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಮಾರ್ಗದರ್ಶನದೊಳಗೆ ರೂಪಗೊಂಡಿತ್ತು ಇದನ್ನು ಈ ಹೋರಾಟವನ್ನು ರಾಜಕೀಯಕರಣ ಮಾಡಿದರು ಮಾಡಿ ಇವತ್ತ ಮಾಧ್ಯಮದೊಳಗೆ ಏನಾಗ್ತಾ ಇದೆ ಅಂತಂದ್ರೆ ವಫ್ ಹೆಸರಿನ ಮೇಲೆ ಹೋರಾಟ ಅಂತ ಹೇಳಿ ಕಾಂಗ್ರೆಸ್ಸಿನ ನಾಯಕರನ್ನು ಅಥವಾ ಇದಕ್ಕೆ ಯಾರು ಕಾರಣೀಭೂತರಾಗಿದ್ದಾರೆ ಅವರನ್ನು ದೂಷಿಸುವುದರ ಬದಲಾಗಿ ಇವರು ಕೇವಲ ಬಿ ಎಸ್ ಯಡಿಯೂರಪ್ಪನವರನ್ನ ಮತ್ತು ವಿಜೇಂದ್ರವರನ್ನ ಮತ್ತು ಯಾರು ಅವರಿಗೆ ವಿರೋಧವಾಗಿ ಮಾತನಾಡ್ತಾರೆ ಅಂತ ಹೇಳಿ ಅವ್ರಿಗೆ ಅನಿಸ್ತದೆ ಅವರು ಒಳ್ಳೆಯ ಒಂದು ಉದ್ದೇಶದಿಂದಾಗಿ ಹೇಳಿದ್ರು ಕೂಡ ಈಗ ಮೊನ್ನೆ ಸದಾನಂದ ಗೌಡರಿಗೆ ಅವರೆಲ್ಲರಿಗೆ ಒಂದು ಬನ್ಸಿಗೆ ಬಂದಂಗ ಮಾತಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಸೊ ಹೀಗಾಗಿ ಈ ಒಂದು ಹೋರಾಟ ಅವ್ರದ್ದು ರೈತರಿಗೆ ನ್ಯಾಯ ಕೊಡುವುದರ ಬದಲಾಗಿ ಅದೊಂದು ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರ ವಿರುದ್ಧವೇ ಒಂದು ಹೋರಾಟ ಆಗಿಬಿಟ್ಟಾರೆ ಮನಸ್ಸಿಗೆ ಬಂದಂಗೆ ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು ಯಡಿಯೂರಪ್ಪನವ್ರ ಬಗ್ಗೆ ಭ್ರಷ್ಟಾಚಾರ ವಂಶಾವಳಿ ಆಡಳಿತ ಅಂತ ಹೇಳೋದು ಈ ರೀತಿಯಾಗಿ ಈ ಒಂದು ವಿಜೇಂದ್ರ ಅವರನ್ನು ರಾಜ್ಯಾಧ್ಯಕ್ಷ ಅಂತ ಹೇಳಿ ಒಪ್ಕೊಳ್ಳೋದಿಲ್ಲ ಅಂತಕ್ಕಂಥದ್ದು ಹಾಗಿದ್ರೆ ಪಕ್ಷ ನಿಮ್ಮನ್ನ ನೀವು ಭಾರತೀಯ ಜನತಾ ಪಕ್ಷದಿಂದನೇ ಚುನಾಯಿತಗೊಂಡಿದ್ದವರು ಅದೀರಿ ಸೊ ಹೀಗಾಗಿ ಈ ರೀತಿಯಾದಂತಹ ಅಂದ್ರೆ ವಿಜೇಂದ್ರ ಅವ್ರ ಬಗ್ಗೆ ಅವರು ಇನ್ನೂ ವಯಸ್ಸಿನಲ್ಲಿ ಚಿಕ್ಕವರು ಅಂತ ಹೇಳಿ ಅದೊಂದು ಬಿಂಬಿಸ್ಲಿಕ್ಕೆ ಹತ್ತಿದ್ದಾರೆ ಅವ್ರಿಗೆ ಐವತ್ತು ವರ್ಷ ಇದೆ ಮತ್ತು ಒಂದು ರಾಜಕೀಯ ಕುಟುಂಬದೊಳಗೆ ಬೆಳೆದಂಥವ್ರು ಅಷ್ಟೇ ಅಲ್ದ ನಮ್ಮ ಯುವ ಮೋರ್ಚಾದ ರಾಜ್ಯದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡಿದಂಥವ್ರು ಸಂಘಟನೆ ಮಾಡಿದಂಥವರು ಮತ್ತು ರಾಜ್ಯ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ ಸಂಘಟನೆ ಮಾಡಿದ್ದಾರೆ ಈಗ ಅಧ್ಯಕ್ಷರಾಗಿದ್ದಾರೆ ಇದರಲ್ಲಿ ಮೋದಿಜಿಯವರಾಗಲಿ ನಮ್ಮ ಅಮಿತ್ ಶಾ ಜಿಯವರಾಗಲಿ ಕುಟುಂಬ ರಾಜಕಾರಣ ಅಂದರೆ ಏನು ಅನ್ನೋದನ್ನು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಇವತ್ತು ಅವರು ಕೂಡ ಇವತ್ತು ಹೇಳಬೇಕು ಕುಟುಂಬ ರಾಜಕಾರಣ ಅಂಥೇಳಿ ಈ ಕಡೆ ನೀವು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರಿಗೆ ಟೀಕೆ ಮಾಡ್ತೀರಿ ಒಂದು ಕಡೆ ಉಪಚುನಾವಣೆ ಒಳಗೆ ಬೊಮ್ಮಾಯಿಯವರ ಮಗನ ಗೆಲ್ಲಿಸ್ಲಿಕ್ಕೆ ಅಂತ ಹೇಳಿ ಏಳು ದಿನ ಶಿಗ್ಗಾವಿ ಒಳಗೆ ಇದ್ಕೊಂಡ ಅಲ್ಲಿ ಒಂದು ಬೇರೆ ರೀತಿ ಮಾತನಾಡ್ತೀರಿ ಅಂದ್ರೆ ಇವರು ತಮ್ಮ ಅನುಕೂಲತೆಯ ಪ್ರಕಾರ ಏನಾಗ್ತಾರೆ ಬದಲಾವಣೆ ಆಗ್ತಾ ಇರ್ತಾರೆ ಅದಕ್ಕೆ ಅಂತೀವಿ ಅಂತ ಹೇಳಿ ಅನ್ನೋ ಒಂದು ಪ್ರಾಣಿ ಅದು ಹೆಂಗೆ ಬೇಕು ಹಂಗೆ ಬಣ್ಣ ಬದಲು ಮಾಡಿಕೊಳ್ತದೆ ಈಗ ಸಂದರ್ಭ ಬಂತು ಅಂತಂದ್ರೆ ಹಿಂದೂ ಅಂತೀರಿ ಮತ್ತು ಹಿಂದುತ್ವ ಕಡಿಮೆ ಮಾಡ್ತೀರಿ ಪಂಚಮಸಾಲಿ ಅಂತೀರಿ ಮತ್ತು ಇದಕ್ಕಿಂತ ಮೊದಲ ಎಲ್ಲರೂ ಯಾವುದೂ ಇರ್ಲಾರ್ದಾಗ ನಮಾಜನು ಬೀಳ್ತೀರಿ ಟೊಪಿಗೆನೂ ಹಾಕ್ಕೊಳ್ತೀರಿ ಸುರ್ಕಂಬ ಹಂಚ್ತೀರಿ ಅಂದ್ರೆ ಯು ಗೋನ್ ಕೀಪಿಂಗ್ ಚೇಂಜಿಂಗ್ ಯುವರ್ ಕಲರ್ ನಿಮ್ಮ ಅನುಕೂಲತೆಯ ಪ್ರಕಾರ ರಾಜಕಾರಣವನ್ನು ಮಾಡತಕ್ಕಂತಹ ವ್ಯಕ್ತಿಯವರು ಸೊ ಹೀಗಾಗಿ ವಿಜೇಂದ್ರ ಅವರಿಗೆ ಟೀಕೆ ಮಾಡತಕ್ಕಂತಹ ಯಾವುದೇ ನೈತಿಕ ಒಂದು ನೈತಿಕತೆ ನಿಮ್ಮಲ್ಲಿ ಇಲ್ಲ ಯಾಕಂದರೆ ಉಪಚುನಾವಣೆ ಒಳಗೆ ಹನ್ನೆರಡು ಕ್ಷೇತ್ರಗಳನ್ನು ಗೆಲ್ಲಿಸಿಕೊಟ್ಟು ಭಾರತೀಯ ಜನತಾ ಪಕ್ಷ ಸರ್ಕಾರ ರಚನೆ ಮಾಡಲಿಕ್ಕೆ ಕಾರಣೀಭೂತರು ಯಾರಾದರೂ ಆಗಿದ್ರೆ ಅದು ಸನ್ಮಾನ್ಯ ವಿಜೇಂದ್ರ ಅವರು ಅಂತ ಹೇಳ್ಬೋದು ನಾವು ಮತ್ತು ನಿಮ್ಮನ್ನು ಕೂಡ ಇಲ್ಲಿ ಸ್ಟಾರ್ ಪ್ರಚಾರಕರಂತ ಮಾಡಿದ್ರು ಸುಮಾರು ಮೂವತ್ತು ಕ್ಷೇತ್ರಗಳಿಗೆ ಅಡ್ಡಾಡಿದ್ರಿ ಒಂದಾದರೂ ಗೆಲ್ಲಿಸ್ಕೊಟ್ರ ಒಂದು ಕ್ಷೇತ್ರನೂ ಕೂಡ ಗೆದ್ದು ಬರಲಿಲ್ಲ ನೀವು ಎಲ್ಲೆಲ್ಲಿ ಹೋಗಿದ್ರಿ ಮತ್ತು ಉಪಚುನಾವಣೆ ಒಳಗೆ ಶಿಗ್ಗಾವಿ ಒಳಗೆ ಹೋದ್ರಿ ಏಳು ದಿನ ಅಲ್ಲೇ ಇದ್ಕೊಂಡು ಭರತ್ ಬೊಮ್ಮಾಯಿಯವ್ರನ್ನ ಗೆಲ್ಲಿಸ್ತೀನಿ ಅಂತ ಹೇಳಿ ದೊಡ್ಡ ದೊಡ್ಡ ಭಾಷಣ ಮಾಡಿದ್ರಿ ಅಲ್ಲಿ ಪಂಚಮಸಾಲಿಯರ ಸಂಖ್ಯೆ ಜಾಸ್ತಿ ಅದ ನಾ ಹೇಳಿದ್ರೆ ಪಂಚಮಸಾಲಿಯರ್ ವೋಟ್ ಹಾಕ್ತಾರ ಅಂತೇಳಿ ಹೋದ್ರಿ ಮತ್ತೆ ಅಲ್ಲಿನೂ ಕೂಡ ಹಿಂದೂ ಮುಸ್ಲಿಂ ಒಂದು ವರ್ಗೀಕರಣ ಆಯ್ತು ಅಲ್ಲಿ ನೀವು ಕೂಡ ನಿಮ್ಮ ಭಾಷಣದೊಳಗೆ ಏನ್ ಮಾತಾಡಿರಿ ಎಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು ಮತ್ತೆ ಏನಾಯ್ತು ನಿಮ್ಮ ಹಿಂದುತ್ವ ಇಲ್ಲೇನಾಯ್ತು ಅಂದ್ರೆ ನಿಮ್ಮ ಬಣ್ಣ ಜನರಿಗೆ ತಿಳಿದದ ನೀವು ಯಾವುದೇ ಇವಾಗ ಪಂಚಮಸಾಲಿ ಬಗ್ಗೆನೂ ಹೇಳಬೇಕಾದ್ರೆ ಪಂಚಮಸಾಲಿನೂ ಕೂಡ ನೀವು ಸ ಇವ ಯಾವಾಗಂದ್ರೆ ಈ ಟು ಎ ಹೋರಾಟದೊಳಗೆ ನೀವು ಗುರುತಿಸ್ಕೊಂಡಿರಿ ಕಳೆದ ಮೂವತ್ತು ವರ್ಷಗಳಿಂದ ನಾ ಪಂಚಮ ಸಮಾಜದ ಒಳಗೆ ತೊಡಗಿಕೊಂಡು ಹೋದೀನಿ ಭಾಳ ನಾನು ಎದೆ ತಟ್ಟು ಹೇಳ್ಬೋದು ಪಂಚಮಸಾಲಿ ಸಂಘಟನೆ ಒಂದು ದೊಡ್ಡ ಪ್ರಮಾಣದೊಳಗೆ ಬೆಳಿಬೇಕಾದ್ರೆ ನಮ್ಮ ಮುರುಗೇಶಣ್ಣ ನಿರಾಣಿಯವರು ಮತ್ತು ಅವರ ಸಹೋದರ ಹನುಮಂತಣ್ಣ ನಿರಾಣಿಯವರು ಎಲ್ಲ ರೀತಿ ಮನ ಧನದಿಂದ ಅವರು ಸಹಾಯವನ್ನು ಮಾಡಿದ್ರಿಂದಲೇ ಇವತ್ತು ಸಮಾಜ ಇಷ್ಟೊಂದು ಸಂಘಟಿತವಾಗಿ ಬೆಳೆದು ನಿಂತಿದೆ ನೀವು ಸಮಾಜಕ್ಕೆ ಏನು ಮಾಡಿದ್ದೀರಿ ಯಾವಾಗ ಬಂದಿರಿ ನೀವು ಯಾವಾಗ ನಿಮಗೆ ರಾಜಕೀಯ ಅಸ್ಥಿರತೆ ಪ್ರಾರಂಭ ಆಯಿತು ಆ ಒಂದು ಹೋರಾಟದೊಳಗೆ ಬಂದ್ರಿ ನೀವು ಬಂದರೂ ಕೂಡ ಏನು ಮಾಡಿದ್ದೀರಿ ಇವತ್ತಂತೀರಿ ಇವತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಲಿ ಕಾಶ್ಯಪ್ನವರಾಗಲಿ ಕಾಂಗ್ರೆಸ್ಸಿನ ಕೆಲವೊಂದು ಮುಖಂಡರು ಶಾಸಕರು ಇವತ್ತೇನು ಅವ್ರಿಗೆ ಇವತ್ತು ಅಯೋಗ್ಯ ಪಂಚಮಸಾಲಿ ಶಾಸಕರು ಅಂತ ಕರಿತಾ ಇದ್ದೀರಿ ಮತ್ತು ಇದೇ ಅಯೋಗ್ಯ ಶಾಸಕರ ಜೊತೆಗೆ ಸೇರ್ಕೊಂಡು ಭಾರತೀಯ ಜನತಾ ಪಕ್ಷ ಸರ್ಕಾರ ಉರುಳಲಿಕ್ಕೆ ಕಾರಣೀಭೂತರಾದವರು ನೀವೇ ಅಲ್ಲ ಅಂದಾಗ ಈ ಒಂದು ಏನು ಸಮಾಜದ ಸಲುವಾಗಿ ಮೊದಲಿಂದ ತೊಡಗಿಸಿಕೊಂಡವರು ಅವರು ನಿರಾಣಿಯವರು ಮತ್ತಷ್ಟೇ ಅಲ್ಲ ನಿಮಗೆ ರಾಜಕೀಯವಾಗಿ ಪುನರ್ಜನ್ಮ ನೀಡಿದವರು ಕೂಡ ಮುರುಗೇಶ್ ನಿರಾಣಿಯವರನ್ನ ನೆನಪಿಸ್ಕೊಳ್ಬೇಕು ಇವತ್ತೇನಂತೀರಿ ಅಲ್ಲಿ ಮುರುಗೇಶ್ ನಿರಾಣಿ ಖಾಲಿ ಅದಾರ ಅವ್ರನ್ನೊಬ್ರನ್ನ ತಗೊಳ್ರಿ ಹರಿಹರ್ ಸ್ವಾಮಿ ಖಾಲಿ ಇದಾರೆ ಅವ್ರನ್ನೊಬ್ರನ್ನ ತೊಗೊಳ್ರಿ ಎಷ್ಟು ಹಗುರವಾಗಿ ನೀವು ಮಾತನಾಡತಕ್ಕಂಥದ್ದು ಇವತ್ತೇನಾಗಿದೆ ಅಂತಂದ್ರೆ ಈ ಮಾತ್ ರೀತಿಯ ಮಾತುಗಳ ಅದಕ್ಕೆ ಸದಾನಂದ ಗೌಡರು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಎಲ್ಲರಿಗೂ ರೋಷಿ ಇವತ್ತು ಅವರು ಇದನ್ನು ತಡಿಕೊಳ್ಳಾರದೇ ಹೇಳಿಬಿಟ್ರು ಬೀದಿ ಬೀದಿಗಳೊಳಗೆ ನೀವು ಒದರ್ತಾ ಹೋಗಬೇಡ್ರಿ ಅಲ್ಲಿ ಡೆಲ್ಲಿಗೆ ಹೋಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಡ್ರಿ ಅಂಥೇಳಿ ಹೇಳಿದಾಗ ಅವ್ರಿಗೇನಂತಂದ್ರಿ ನಿಮ್ಮ ಬಣ್ಣ ಬಯಲು ಮಾಡ್ತೀನಿ ಅಂಥೇಳಿ ಅವ್ರಿಗೂ ಕೂಡ ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಗೌಡ್ರು ನಿಮ್ಮ ಅಂದರೆ ಪಕ್ಷದ ಹಿತದೃಷ್ಟಿಯಿಂದ ಹೇಳಿದ್ದಾರೆ ಆ ಒಂದು ಅವರು ಅಷ್ಟೇ ಹೇಳಿದ್ದಕ್ಕೆ ನಿಮಗೆ ಇಷ್ಟು ನೋವು ಆಯಿತು ಮು ನೀವು ಪ್ರತಿನಿತ್ಯ ಮೀಡಿಯಾದ ಮುಂದೆ ಬಂದ ನಿತ್ರ ಬಿ ಎಸ್ ಯಡಿಯೂರಪ್ಪ ಅಂತೇಳಿ ಬೈತೀರಿ ಪೂಜ್ಯ ತಂದೆಯವರು ಪೂಜ್ಯ ಮಗ ಅಂಥೇಳಿ ಮಾತಾಡ್ತೀರಿ ಅವ್ರಿಗೆ ಎಷ್ಟು ನೋವು ಆಗ್ತಿರ್ಬೇಕು ಇಷ್ಟೆಲ್ಲ ನಿನಗೆ ಹೆಲ್ಪ್ ಮಾಡಿದಂತಹ ನಿರಾಣಿಯವ್ರಿಗೆ ಎಷ್ಟು ಹೆಲ್ ನೋವು ಆಗ್ತಿರ್ಬೇಕು ಇದನ್ನ ನಾವು ಇವತ್ತ ಒಬ್ಬ ಇವತ್ತೇನಾಗಿದೆ ಅಂದ್ರೆ ಬಿಜಾಪುರದೊಳಗೆ ಸಾಮ ಈಗ ಪತ್ ಪಕ್ಷದ ಕಾರ್ಯಕರ್ತರಿಗೆ ನಿರಾಶೆ ಆಗಿಬಿಟ್ಟಿದೆ ಏನು ಮಾಡ್ಬೇಕು ನಾವು ಅನ್ನೋದು ಗೊಂದಲದೊಳಗದಾರ ಇವತ್ತು ಈ ಪಂಚಮಸಾಲಿ ಅಂತಕ್ಕಂಥ ಹೆಸರಿನ ಮೇಲೆ ಹೈಕಮಾಂಡನ್ನು ಕೂಡ ನೀವು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅದಕ್ಕೆ ಕಾರ್ಯಕರ್ತರು ಇಲ್ಲಿ ಉತ್ಸಾಹವನ್ನು ಕಳ್ಕೊಂಡು ಬಿಟ್ಟಿದ್ದಾರೆ ಅದಕ್ಕೆ ನಮ್ಮ ಪಕ್ಷದ ಮುಖಂಡರಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ ಇಂತಹ ಒಬ್ಬ ಕ್ಷಬೇಲಿಯನ್ ನಾಯಕ ಬೇಕಾಗ್ತಾನೆ ದಯವಿಟ್ಟು ಇದರ ಮೇಲೆ ಒಂದು ಶಿಸ್ತು ಕ್ರಮವನ್ನು ಕೈಕೊಳ್ಳಬೇಕು ಮತ್ತು ಇವರೊಬ್ಬ ಒಂದು ರೀತಿ ಒಂದು ಕಾಂಗ್ರೆಸ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಎರಡು ಸಾವಿರದ ಚುನಾವಣೆ ಚುನಾವಣೆಯೊಳಗೆ ನಾವು ಸೋಲ್ಬೇಕಾದ್ರೆ ಇವರು ಹರಕಬಾಯಿ ಯಾವ ರೀತಿಯಾಗಿ ನಮ್ಮ ನಾಯಕರನ್ನೇ ತೆಗಳುತ್ತಾ ಹೋದ ಅದೇ ಒಂದು ನಮಗೆ ಸೋಲಿಗೆ ಕಾರಣವಾಗಿದೆ ಇಂಥವ್ರ ವಿರುದ್ಧ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಬೇಕು ಮತ್ತು ಈ ಒಂದು ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಕಾರ್ಯಕರ್ತರ ಭಾವನೆಗಳನ್ನು ಅರ್ಥವನ್ನು ಮಾಡಿಕೊಂಡು ಪಕ್ಷ ಸಂಘಟನೆ ಮತ್ತೊಮ್ಮೆ ಚುರುಕುಗೊಳಿಸಬೇಕು ಅಂಥೇಳಿ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಮ್ಮ ಹಿರಿಯರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ ಈ ರೀತಿಯಾಗಿ ಇನ್ನೊಂದು ವಿಷಯ ಅಂತಂದರೆ ಇವನು ಭಾಷಣ ಮಾಡಬೇಕಾದ್ರೆ ಮುಸ್ಲಿಮ್ರನ್ ಬೈಯೋದನ್ನ ಬಿಟ್ಟರೆ ಬಿ ಎಸ್ ವಾಯ್ರನ್ನು ಬೈಯು ಬಿಟ್ಟರೆ ಭಾಷಣದೊಳಗೆ ಏನು ಇರೋದೇ ಇಲ್ಲ ಒಂದು ನಾನು ಸಂದರ್ಭವನ್ನು ಹೇಳಿ ಬಯಸ್ತಾ ಇದ್ದೀನಿ ಇದೇ ಸಿದ್ದೇಶ್ವರ್ ಗುಡಿ ಮುಂದೆ ಒಂದು ಭಾಷಣ ಮಾಡಿದವರು ಏನಂತ ಮುಸಲ್ಮಾನರು ಬಬಲೇಶ್ವರ್ ನಾಕಾದೊಳಗೆ ಆದಿಲ್ ಶಾಹಿ ಸರ್ಕಲ್ ಮಾಡ್ತೀನಿ ಅಂಥೇಳಿ ಜಿಗದಾಡ್ತಾ ಇದ್ದಾರೆ ಅವ್ರು ಹೆಂಗೆ ಮಾಡ್ತಾರೆ ನಾನು ನೋಡ್ಕೊತೀನಿ ಅಂತೇಳಿ ನೀ ಹೇಳಿಕೆ ಕೊಟ್ಟ ಒಂದು ದಿನದೊಳಗನೆ ಆ ಸರ್ಕಲ್ಕ್ ಪರ್ಮಿಷನ್ನು ತಗೊಂಡು ಬಂದೆ ರಾಜ್ಯದ ಅನುಮತಿಯನ್ನು ಪಡ್ಕೊಂಡ ಗೆಜೆಟ್ ಮಾಡಿಕೊಂಡ ಡಿ ಸಿ ಅವರಿಂದ ಇವತ್ತ ಇಬ್ರಾಹಿಂ ಅದಿಲ್ ಶಾ ಸರ್ಕಲ್ ಉದ್ಘಾಟನೆ ಆಗಿದೆ ಏನು ಮಾಡಿದಿರಿ ನೀವು ಬರೀ ಭಾಷಣ ಮಾಡಿ ಹೋಗಿಬಿಡುವುದಷ್ಟ ಅದನ್ನ ತಡಿಲಿಕ್ಕೆ ಏನು ಮಾಡಿದ್ರಿ ಹಂಗಿದ್ರೆ ಮತ್ತು ಯಾಕೆ ಜನರನ್ನ ಅನಾವಶ್ಯಕರವಾಗಿ ಈ ಒಂದು ಪ್ರಚೋದನೆ ಮಾಡಲಿಕ್ಕೆ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಿ ಮತ್ತು ನಿಮ್ಮ ಒಂದು ಲೀಡರ್ಶಿಪ್ ಏನೈತಿ ಅನ್ನೋದು ಇಲ್ಲಿ ಅವ್ರಿಗೆಲ್ಲರಿಗೂ ಗೊತ್ತದ ಮೊನ್ನೆ ಇದೇ ನಿಮ್ಮ ಒಂದು ಕಟೌಟ್ ಹರಿದು ಹಾಕಿದ್ರು ಹರಿದು ಹಾಕಿದಾಗ ಪೊಲೀಸರು ಅವ್ರನ್ನ ಅರೆಸ್ಟು ಮಾಡಿದರು ಯಾರು ನಿಮ್ಮ ಪರವಾಗಿ ನಿಂತು ಪ್ರತಿಭಟನೆ ಮಾಡಿದರು ಅನ್ನೋದನ್ನು ಹೇಳ್ರಿ ಅಂದರೆ ನಿಮ್ಮ ಒಂದು ಕಾರ್ಯ ಭಾಷಣಕ್ಕೆ ಮಾತ್ರ ಸೀಮಿತವಾಗಿದೆ ಸೊ ಹೀಗಾಗಿ ಇವತ್ತು ನೀವು ಯಾವ ಮಟ್ಟಕ್ಕೆ ಹೋಗಿರಿ ಅಂತಂದ್ರೆ ಹೈಕಮಾಂಡಕ್ಕೂ ಕೂಡ ಚಾಲೆಂಜ್ ಮಾಡ್ತೀರಿ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಿಗೂ ಕೂಡ ನೀವು ಅಸಭ್ಯವಾಗಿ ಮಾತನಾಡಿದಿರಿ ಆ್ಯಕ್ಷನ್ ಹ್ಯಾಂಗ್ ತೊಗೊಳ್ತಾರ ಐ ಡೋಂಟ್ ಕೇರ್ ಅಂಥೇಳಿ ಚಾಲೆಂಜ್ ಮಾಡ್ತೀರಿ ಅಂದರೆ ಈ ಒಂದು ಈ ಒಂದು ಏನು ನೀವು ಒಬ್ಬ ಕಾಂಗ್ರೆಸ್ಸಿನ ಏಜೆಂಟ್ರಾಗಿ ನಮ್ಮ ಪಕ್ಷವನ್ನು ದುರ್ಬಲಗೊಳಿಸ್ತಾ ಇದ್ದೀರಿ ಅಂಥೇಳಿ ನಾನು ಖಡಾಖಂಡಿತವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಮತ್ತು ನನಗೆ ಡೆಲ್ಲಿಯಿಂದ ಕರೆ ಬಂದಿತ್ತು ಅಂತಲೂ ಕೂಡ ಹೇಳಿದ್ರಿ ನಿಮ್ಮನ್ನು ಯಾರೂ ಕರೆದಿಲ್ಲ ಮತ್ತು ನಾ ಯಾವುದೇ ಹುದ್ದೆ ನಿರೀಕ್ಷೆ ಮಾಡೋಂಗಿಲ್ಲ ಅಂತ ಹೇಳ್ತೀರಿ ನಿಮಗೆಲ್ಲ ಆಶೆಗಳದಾವೆ ಯಡಿಯೂರಪ್ಪ ಇದೇ ಯಡಿಯೂರಪ್ಪರನ್ನ ಹೊಗಳ್ತಾ ಇರುವ ಸಂದರ್ಭದೊಳಗೆ ಏನು ಮಾಡಿದಿರಿ ನಮ್ಮ ರಾಷ್ಟ್ರೀಯ ನಾಯಕರಾದಂತಹ ನಮ್ಮ ಕೇಂದ್ರ ಮಂತ್ರಿಗಳಾದಂತಹ ಪ್ರಹ್ಲಾದ್ ಜೋಶಿ ಅವ್ರಿಗೆ ಬೈದಿರಿ ಆಮೇಲೆ ಬಿ ಎಲ್ ಸಂತೋಷ್ ಅವ್ರಿಗೆ ಬೈದಿರಿ ಮೋದಿ ಅವ್ರಿಗೂ ಕೂಡ ನೀವು ಬೈದಿದ್ದು ರೆಕಾರ್ಡ್ ಇದಾವೆ ಮತ್ತೆ ಇದು ಯಾರು ಉಳಿದ್ರಿದು ಮತ್ತೆ ಇನ್ನೊಂದು ಪಾಯಿಂಟ್ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಈ ಸಂದರ್ಭದೊಳಗೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತ ಮಾತಾಡ್ತೀನಿ ನಿನ್ನ ಅಡ್ಜಸ್ಟ್ಮೆಂಟ್ ಯಾಕಂದ್ರೆ ನಾನು ನಿಮ್ಮ ಜೊತೆಗೆ ಅದೀನಿ ಅನ್ನೋದು ನಿಮಗೂ ಗೊತ್ತದ ಬಿ ಎಲ್ ನಮ್ಮ ಪಾಟೀಲ್ ಅವರು ಕುದುರೆ ಸಾಲೋಟಿಗೆ ಎಂ ಪಿ ಎಲೆಕ್ಷನ್ ನಿಂತಿದ್ರು ಅವ್ರ ವಿರುದ್ಧ ಯಾರು ನಿಂತಿದ್ರು ಕಾಂಗ್ರೆಸ್ನಿಂದ ಎಂ ಬಿ ಪಾಟೀಲ್ ನಿಂತಿದ್ರು ಅವಾಗ ನೀವು ಏನು ಮಾಡಿದಿರಿ ಬಿ ಎಲ್ ಪಾಟೀಲ್ರನ್ನು ನಮ್ಮ ಸಂಘದ ವತಿಯಿಂದ ಭಾರತೀಯ ಜನತಾ ಪಕ್ಷ ಟಿಕೆಟ್ ಮೇಲೆ ನಿಂದಿಸಲಾಗಿತ್ತು ಅವಾಗ ಏನು ಮಾಡಿದ್ರು ನೀವು ಬಿ ಎಲ್ ಪಾಟೀಲ್ರು ಸೋಲು ಹಂಗೆ ಒಂದು ಹೊಂದಾಣಿಕೆ ರಾಜಕಾರಣ ಮಾಡ್ಕೊಳ್ಳಿಲ್ವಾ ಯಾರ್ಯಾರಿಗೆ ನೀವು ಅವರ ವಿರುದ್ಧ ಓಟ್ ಹಾಕ್ರಿ ಅಂದಿರಿ ಅನ್ನೋದು ನನಗೆ ಗೊತ್ತಿಲ್ಲ ನಾನು ನಿಮ್ಮ ಜೊತೆ ಅದೀನಿ ಸೊ ಹೀಗಾಗಿ ನೀವು ಮಾತನಾಡಬೇಕಾದ್ರೆ ನೀವು ಒಂದು ಗ್ಲಾಸ್ ಹೌಸ್ನೊಳಗೆ ನೀವು ಕೂತಿರಿ ಆದರೆ ಮತ್ತೊಬ್ಬರಿಗೆ ಕಲ್ ಒಗಿಲಿಕ್ಕೆ ನೋಡ್ತೀರಿ ಇದು ವಿಚಾರ ಮಾಡಿ ಮಾಡ್ತಕ್ಕಂಥದ್ದು ಸೊ ಹೀಗಾಗಿ ನಿಮ್ಮ ಏನಾಗಿದೆ ಅಂತಂದರೆ ಈ ಒಂದು ಒಟ್ಟಿನೊಳಗೆ ಈ ಡಂಗಿತ ಅಂದ್ರೆ ಎಲ್ಲಾದ್ರೊಳಗುನು ಹೊಂದಾಣಿಕೆ ಅಂತ ಅನ್ನೋದು ಅಲ್ಲಿ ತಾನೂ ಹೊಂದಾಣಿಕೆನೇ ಮಾಡತಕ್ಕಂಥದ್ದು ಆಮೇಲೆ ನೀವು ಹೆಂಗೆ ಆರಿಸ್ ಬಂದಿರಿ ಅದನ್ನು ವಿಚಾರ ಮಾಡ್ರಿ ಆಮೇಲೆ ಸಮಾಜವನ್ನು ದುರ್ಬಳಕೆ ಮಾಡ್ಕೊಳ್ಳೋ ಇಷ್ಟು ದಿನ ಇದ್ದಿದ್ರು ಪಂಚಮಸಾಲಿ ಸಮಾಜ ಹೋರಾಟದೊಳಗೆ ಇಷ್ಟು ದಿನ ಬಟ್ಟೆ ಇದ್ದಿಲ್ಲ ಇವರು ಎರಲಿನೂ ಸಂಘಟನೆಗೂ ಬಂದಿಲ್ಲ ಒಂದು ಹತ್ತು ಪೈಸ ಖರ್ಚು ಮಾಡಿಲ್ಲ ಇವರು ಮತ್ ಇವತ್ತ ಟು ಎ ಹೇಳಿ ಬಂದು ಆ ಹೋರಾಟದ ಒಳಗೆ ಏನು ಮಾಡ್ತಾ ಇದ್ದೀರಿ ಅಂತಂದ್ರೆ ಪಂಚಮಸಾಲಿ ಬಗ್ಗೆ ಡಿಮಾಂಡೇ ಅಲ್ಲಿ ಎಲ್ಲರ ಅಂತ ತಿಳ್ಕೊತು ಯಾರೂ ಹೋರಾಟ ಮಾಡ್ದ ಮಾಡ್ಲಾರ್ದವರು ಕೂಡ ಟು ಸಿ ಒಳಗೆ ಬಂದ್ಬಿಟ್ರು ನಾವು ಇಟ್ಟೆಲ್ಲ ಮಾಡಿ ತಗೊಳಕ್ಕೆ ಆಗೋಲ್ದ ನಿನ್ನಿಂದನೂ ಆಗುವಲ್ಲ ನಮಗೆ ಮತ್ತಿವತ್ತು ಕಾಶಪ್ಪನವ್ರಿಗೆ ಬೈತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಗೌರವದಿಂದ ಮಾತಾಡ್ರಿ ಅದ ನಿಮಗೆ ಸದಾನಂದ ಗೌಡ್ರು ಮಾತಾಡ್ದಾಗ ಭಾಳ ಆಯ್ತು ನಿನಗೆ ಅದೇ ನೀ ಬಿ ಎಸ್ ಯಡಿಯೂರಪ್ಪನವ್ರಿಗೆ ವಿಜೇಂದ್ರ ಅವ್ರಿಗೆ ನಿರಾಣಿ ಅವ್ರಿಗೆ ಮಾತಾಡ್ಬೇಕಾದ್ರೆ ಅವ್ರಿಗೆನೂ ಆಗಂಗಿಲ್ಲ ಅಂದ್ರೆ ಈ ಒಂದು ಅಂದ್ರೆ ತನಗೊಂದು ಮತ್ತೊಬ್ಬರಿಗೊಂದನ್ನೇ ಹೀಗೆ ಈ ಒಂದು ನಗರ ಶಾಸಕರಾದಂತಹ ನಮ್ಮ ಇವರು ಇವತ್ತೇನು ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ ಒಬ್ಬ ಸಾಮಾನ್ಯ ಪಕ್ಷದ ಕಾರ್ಯಕರ್ತನಾಗಿ ಆ ನೋವನ್ನು ನಾವೆಲ್ಲರೂ ಅನುಭವಿಸಿದ್ದೀವಿ ಅದಕ್ಕೆ ಆ ಕಾರ್ಯಕರ್ತರ ಪರವಾಗಿ ನಾನು ಈ ಇವನ ಇವರೇನೋ ಒಂದು ವಕ್ ಹೋರಾಟವನ್ನು ಮಾಡ್ತಾ ಇದ್ದಾರೆ ಇದನ್ನು ನಾವು ವಿರೋಧಿಸ್ತೀವಿ ಒಂದು ವೇಳೆ ಬಿಜಾಪುರದೊಳಗೆ ನೀವೇನಾದರೂ ಪ್ರವೇಶ ಮಾಡಿದಿರಿ ಅಂತಂದರೆ ಪಕ್ಷದ ಬ್ಯಾನರ್ದೊಳಗೆ ಬರ್ರಿ ನಮ್ಮದೇನು ಅಭ್ಯ ಅಭ್ಯಂತರ ಇಲ್ಲ ವಿಜೇಂದ್ರವರನ್ನು ರಾಜ್ಯಾಧ್ಯಕ್ಷರದ ಪಕ್ಷ ಅಂತಂದ್ರೆ ವಿಜೇಂದ್ರರನ್ನ ನಾವು ಒಪ್ಕೊಳ್ಳೇಬೇಕಾಗ್ತದೆ ಅವ್ರ ನೇತೃತ್ವದೊಳಗೆ ಬರ್ರಿ ನಾವು ಕೂಡ ಬೆಂಬಲ ಕೊಡ್ತೀವಿ ಒಂದು ವೇಳೆ ಒಂದು ಗುಂಪಾಗಿ ಬಂದ್ರಿ ಅಂತಂದ್ರೆ ಇದನ್ನು ನಾವು ವಿರೋಧಿಸ್ತೀವಿ ಮತ್ತು ಕಾರ್ಯಕರ್ತರ ಒಂದು ಹಿತವನ್ನು ಗಮನದಲ್ಲಿಟ್ಕೊಂಡು ಈ ಒಂದು ವಫ್ ಹೋರಾಟ ಏನಾದರೂ ಇದು ಬಿಜಾಪುರಕ್ಕೆ ಪ್ರವೇಶ ಆಯಿತು ಅಂತಂದರೆ ನಾವು ಅದನ್ನು ಕಾರ್ಯಕರ್ತರು ಸೇರ್ಕೊಂಡು ಹಿತೈಷಿಗಳು ಭಾರತೀಯ ಜನತಾ ಪಕ್ಷದ ಹಿತೈಷಿಗಳು ಸೇರಿ ಅದನ್ನು ವಿರೋಧಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೇನೆ ನಮ್ಮ ಗೋಪಾಲ